ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆದರದ ಸ್ವಾಗತ, ಆತ್ಮೀಯ ಸ್ವಾಗತ. ಇವತ್ತು ಬಹಳ ಒಂದು ರೋಮಾಂಚನಕಾರಿ ಸುದ್ದಿ ತೆಗೆದುಕೊಂಡು ಬಂದಿದ್ದೇನೆ. ವೀಕ್ಷಕರೇ, ನಮ್ಮ ನಂಬರ್ ಒನ್ ಚಾನಲ್ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತುಂಬ ಬೆಳೀತಾ ಇದೆ. ಇದೆಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಶ್ರೀರಕ್ಷೆ, ನಿಮ್ಮದೇ ಆದಂಥ ಚಾನಲ್ ತುಂಬ ಪ್ರೀತಿಯಿಂದ, ತುಂಬ ಹೃದಯದಿಂದ ಸ್ವಾಗತ ಮಾಡ್ತಾ ಇದ್ದೀರಾ. ಇವತ್ತು ನಮ್ಮ ವೀಕ್ಷಕರು ಒಂದು ಲಕ್ಷಕ್ಕೆ ಗಡಿದಾಟಿದೆ. ಇದು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಅದಕ್ಕೆ ಸಹಕಾರ ಕೊಟ್ಟವ್ರು ನೀವು. ಇವತ್ತು ಭಾಳ ರೋಮಾಂಚನಕಾರಿ ಸುದ್ದಿ ತರ್ತಾ ಇದ್ದೀನಿ. ಒಬ್ಬರು ಹೇಳ್ತಾರೆ, lakhan jarkiholi ಅವರ ರಾಜಕೀಯ ಸ್ಥಿತಿ ಇವತ್ತು ಗೋಕಾಕ್ ಮತಕ್ಷೇತ್ರದಲ್ಲಿ, ಮತ್ತೆ ಗೋಕಾಕ್ ಮತಕ್ಷೇತ್ರಕ್ಕೆ ಬರ್ತಾ ಇದ್ದೇನೆ. lakhan jarkiholi ಅವರಿಗೆ ಕಾಂಗ್ರೆಸ್ಸದ ಟಿಕೆಟು ಬಹುತೇಕ ಖಚಿತವಾಗಿದೆ. ಯಾಕಂದರೆ satish jarkiholi ಅವರು ರಾಜಕಾರಣದಲ್ಲಿ ಮುತ್ಸದಿ ರಾಜಕಾರಣ, ಕೇಂದ್ರ ಆಗಲಿ ರಾಜ್ಯದಾಗಲಿ ಕೆ ಪಿ ಸಿ ಸಿ ಮತ್ತು ಎ ಐ ಸಿ ಸಿಯಲ್ಲಿ ತಮ್ಮ ಬಲ ಪ್ರಭಾವವನ್ನು ಹೊಂದಿದಂಥ ಅಪ್ರತಿಮ ರಾಜಕಾರಣಿ, ಬಹಳ ಒಳ್ಳೆ ರಾಜಕಾರಣಿ. ಅವರ ಪ್ರಭಾವ ಇದೆ. ಅವರು ಮಾತನಾಡುವುದಿಲ್ಲ, ಮಾತು ಕಡಿಮೆ, ಕೆಲಸ ಹೆಚ್ಚು. ಅವರು ಗೋಕಾಕ ಮತಕ್ಷೇತ್ರ ಒಂದು ಅಭಿವೃದ್ಧಿ ಪಥದತ್ತ ಒಯ್ಯಲು ಗೋಕಾಕ ಮತಕ್ಷೇತ್ರಕ್ಕೆ ಪ್ರತಿ ಹಳ್ಳಿ, ಗ್ರಾಮ, ಯುವಕ ಮಂಡಳ, ಯುವಕ ಸಂಘ, ಸ್ವಯಂ ಸೇವಾ ಸಂಘ ಸಂಸ್ಥೆಗಳಿಗೆ ಭೇಟಿ ಕೊಟ್ಟು ಯುವಕರ ಪಡೆಯನ್ನೇ ತಯಾರು ಮಾಡ್ತಾ ಇದ್ದಾರೆ. ಅವ್ರಿಗೆ ಸಾಥ್ ಯಾರು ಕೊಡ್ತಾ ಇದ್ದಾರೆ ಗೊತ್ತಾ? lakhan jarkiholi. lakhan jarkiholi ಯುವಕರಿದ್ದಾರೆ. ಶಾಸಕರಾಗುವ ಕನಸು ಅವ್ರದ್ದು ನನಸಾಗ್ತಾ ಇದೆ. ಯಾಕಂದ್ರೆ ನಿನ್ನೆ ನಮಗೆ ಕೆ ಪಿ ಸಿ ಸಿ ಮತ್ತು ಎ ಐ ಸಿ ಸಿ ದಿಂದ ಕೆಲವು ಬಲ್ಲ ಮೂಲಗಳಿಂದ ಬಹುತೇಕ lakhan jarkiholi ಅವರಿಗೆ ಟಿಕೆಟು ಖಚಿತ. ಈಗಾಗಲೇ ಅವರು ಮೂರ್ನಾಲ್ಕು ಸುತ್ತು ಪ್ರವಾಸ ಬೆಳೆಸಿದ್ದಾರೆ, ಸಂಘಟನೆ ಮಾಡಿದ್ದಾರೆ. ಮೂವತ್ತರಿಂದ ಮೂವತ್ತೈದು ಸಾವಿರ ಮತಗಳ ಮುಂದಿದ್ದಾರೆ. ಇದು ನಮ್ಮ ನಂಬರ್ ಒನ್ ಚಾನಲ್ ಪ್ರಕಾರ ಸಮೀಕ್ಷೆ. ಈಗ ರಮೇಶ್ ಜಾರಕಿಹೊಳಿ ಅವರು ಅಖಾಡಕ್ಕೆ ಧುಮುಕಿದ ಮೇಲೆ ಯಾವ ತಿರುವು ಪಡೆಯುತ್ತೆ ಗೋಕಾಕ್ ಮತಕ್ಷೇತ್ರ ನಾವೆಲ್ಲರೂ ಕಾದ್ ನೋಡಬೇಕು. ಅವರು ಯಾವ ತಂತ್ರ ಮಂತ್ರಗಳನ್ನು ತರ್ತಾರೆ, ಅವರು ಯಾವ ಪ್ರಭಾವ ಶಕ್ತಿಯನ್ನು ತೆಗೆದುಕೊಂಡು ಬರ್ತಾರೆ, ಇಪ್ಪತ್ತೈದು ವರ್ಷದಿಂದ ಇದ್ದಂಥ ಶಾಸಕ ಯಾವ ಮಂತ್ರಘೋಷಗಳೊಂದಿಗೆ ಬರುತ್ತಾರೆ ಮತದಾರರ ಮುಂದೆ, ಅದನ್ನ ನಾವೆಲ್ಲರೂ ಕಾದು ನೋಡಬೇಕು. ಈಗ ಒಬ್ರು ಹೇಳ್ತಾರೆ lakhan jarkiholi ಅವರಿಗೆ ಟಿಕೆಟ್ ಸಿಗಲಿಲ್ಲ ಅಂದ್ರೆ ನಾನು ನಿಂದಿರ್ತೀನಿ ಅಂತ ಹೇಳ್ತಾರೆ. ಅವ್ರು ಯಾರು? ತುಂಬಾ ಕುತೂಹಲ ಆಗ್ಬೋದು. ಟಿಕೆಟ್ಗಾಗಿ ಪೈಪೋಟಿಯಲ್ಲಿ ಇರುವವರು lakhan jarkiholi ಅವರನ್ನ ಬಿಟ್ಟು ಮತ್ತಿಬ್ರು, ರಾಜದೀಪ್ ಕೌಜಲ್ಗಿ, ಮಾಜಿ ಅರಬಾವಿ ಕ್ಷೇತ್ರದ ಮಂತ್ರಿ, ಶಾಸಕರಾಗಿದ್ರು, ಸ್ಪೀಕರು ಆಗಿದ್ರು, ಬೃಹತ್ ಕೈಗಾರಿಕಾ ಮಂತ್ರಿ ಆಗಿದ್ರು, ರೇಷ್ಮೆ ಇಲಾಖೆ ಮಂತ್ರಿ ಆಗಿದ್ರು, ಅನೇಕ ರೀತಿಯ ಮಂತ್ರಿ ಸ್ಥಾನ ಹೊಂದಿ ರಾಜಕೀಯ ಪ್ರಬುದ್ಧತೆ ಹೊಂದಿದಂತ ವಿ ಎಸ್ ಕೌಜಲ್ಗಿ ಅವರ ಚಿರಂಜೀವಿ ಆದಂತ ರಾಜದೀಪ್ ಕೌಜಲ್ಗಿ ಅವರು ಅಖಾಡಕ್ಕೆ ಬರ್ತಾ ಇದ್ದಾರೆ. ಆದರೆ ಅವರು ಯಾರಿಗೂ ಚಿರಪರಿಚಿತರಿಲ್ಲ.
ಎಷ್ಟು ಎಪ್ಪತ್ತೆರಡು ಹಳ್ಳಿಗಳಲ್ಲಿ ಎಷ್ಟು ಬೂತ್ಗಳಿವೆ, ಎಷ್ಟು ಸಂಘ ಸಂಸ್ಥೆಗಳಿವೆ, ಎಷ್ಟು ಪ್ರಾಥಮಿಕ ಶಾಲೆಗಳಿವೆ, ಎಷ್ಟು ಅಂಗನವಾಡಿ ಕೇಂದ್ರಗಳಿವೆ, ಎಷ್ಟು ಸ್ವಯಂ ಸೇವಕ ಸಂಘಗಳಿವೆ, ಯಾವ ಮಠಗಳಿವೆ, ಯಾವ ಮಂದಿರಗಳಿವೆ, ಯಾವ ಮಸೀದಿಗಳು ಇವೆ, ಯಾವ ಕ್ರಿಶ್ಚಿಯನ್ನರ ಚರ್ಚ್ಗಳಿವೆ, ಅದನ್ನು ಅಂಕಿ ಸಂಖ್ಯೆ ಮುಖಾಂತರ ಹೇಳೋರು ಮಾತ್ರ lakhan jarkiholi. ಯಾಕೆ? ಅವರು ಈಗಾಗಲೇ ಎಲ್ಲ ರೀತಿಯಿಂದ ಸರ್ವೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮತದಾರನಿಗೆ ಟಚ್ ಮುಖಾಂತರ ಅವರ ಮೊಬೈಲ್ ನಂಬರ್ ತೆಗೆದುಕೊಂಡು ಟಚ್ ಮುಖಾಂತರ ಇದ್ದಾರೆ. ಅಂದ್ರೆ ಅವರ ಅರ್ಥ, ಅವರು ಈ ಕುರುಕ್ಷೇತ್ರದಲ್ಲಿ ಕಣದಲ್ಲಿ ಸಂಪೂರ್ಣವಾಗಿ ತೊಡಗಿಕೊಂಡಿದ್ದಾರೆ. ಈಗ ಹಿಂದೆ ಸರಿಯುವ ಮಾತೇ ಇಲ್ಲ. ಕೆಲವು ಬಲ್ಲ ಮೂಲಗಳಿಂದ ನಮಗೆ ತಿಳಿಯುತ್ತೆ, ಬೈ ಚಾನ್ಸ್ ಏನಾದರೂ ಕಾಂಗ್ರೆಸ್ ಟಿಕೆಟು ಲಖನ್ ಜಾರಕಿಹೊಳಿಗೆ ತಪ್ಪಿದಂದ್ರೆ ಕಾಂಗ್ರೆಸ್ ಗೋಕಾಕ್ ಕ್ಷೇತ್ರದಲ್ಲಿ, ಗೋಕಾಕ್ ತಾಲೂಕಿನಲ್ಲಿ ಸರ್ವನಾಶ ಅಂತ ಹೇಳೋರು ಇದ್ದಾರೆ. ಎಷ್ಟೋ ಜನ ನಮ್ಗೆ ಹೇಳಿದರು, lakhan jarkiholi ಅವರಿಗೆ ಟಿಕೆಟ್ ತಪ್ಪಿದರೆ ಗೋಕಾಕ್ ಕ್ಷೇತ್ರ ಏನಾಗುತ್ತೆ, ಗೋಕಾಕ್ ಕ್ಷೇತ್ರ ಸರ್ವನಾಶ ಆಗುತ್ತೆ. ಇದು ನಮ್ಮ ಅಭಿಯಾನ. ಎಪ್ಪತ್ತೆರಡು ಹಳ್ಳಿಗಳಲ್ಲಿ ನಮ್ಮ ನಂಬರ್ ಒನ್ ಚಾನಲ್ ಒಂದರಿಂದ ನಾಲ್ಕು ಜನರಿಗೆ ಕೇಳುವಾಗ ಮೂರು ಜನ ಕಾಂಗ್ರೆಸ್ ಹೇಳ್ತಾರೆ, ಒಬ್ರು ಇಲ್ಲ ಗೊತ್ತಿಲ್ಲ ನೋಡೋಣ, ಗೊತ್ತಿಲ್ಲ ನೋಡೋಣ. ಕೆಲವರು ಏನ್ ಹೇಳ್ತಾರೆ ಬದಲಾವಣೆ ಆಗ್ಬೇಕಂತಾರೆ. ಕೆಲವರು ಇಪ್ಪತ್ತೈದು ವರ್ಷಗಳಿಂದ ಶಾಸಕರಿದ್ದಾರೆ, ಅವರು ಮಾಜಿ ಸಚಿವರು, ಅವರೇ ಬೇಕು ಅನ್ನೋರು ಇದ್ದಾರೆ. ನಾವು ಎಲ್ಲ ರೀತಿಯಿಂದ ಅಭಿಯಾನ ಪ್ರಾರಂಭ ಮಾಡಿದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ನಾವು ಮತ್ತೊಂದು ಅಭಿಯಾನ ಪ್ರಾರಂಭ ಮಾಡ್ತೀವಿ. ನಮ್ಮ ಕ್ಯಾಮ್ರಾಮನ್ಗಳು ಮತ್ತು ನಮ್ಮ ಪ್ರತಿನಿಧಿಗಳು ನಿಮ್ಮ ಹತ್ತಿರ ಬರ್ತಾರೆ, ನಿಮಗೆ ಎಂಥ ಶಾಸಕ ಬೇಕು ಅಂತ. ಪಕ್ಷರಹಿತ ಕೇಳ್ತೀವಿ, ಎಂಥ ಶಾಸಕ ಬೇಕಾ ನಿಮಗೆ, ಎಂಥ ಶಾಸಕ ಬೇಕು, ಯಾವ ರೀತಿಯ ನಿಮಗೆ ಶಾಸಕ ಬೇಕು, ಭ್ರಷ್ಟಾಚಾರ ಮುಕ್ತದ ಶಾಸಕ ಬೇಕು, ಸರ್ವಾಧಿಕಾರ ಮುಕ್ತ ಶಾಸಕ ಬೇಕು. ಪ್ರತಿಯೊಂದು ಕೆಲಸ ನೀವು ನೇರವಾಗಿ ಹೋಗಿ ತಮ್ಮ ಕಚೇರಿಯಲ್ಲಿ ತಮ್ಮ ಅಹವಾಲವನ್ನು, ಸುಖ ದುಃಖಗಳನ್ನ ತಮ್ಮಷ್ಟಕ್ಕೆ ತಾವೇ ತೊಡಗಿಸಿಕೊಂಡು ನೇರವಾಗಿ ಆದೇಶ ಪತ್ರ ತೆಗೆದುಕೊಂಡು ಸುಖ ಶಾಂತಿಯಿಂದ ಮನೆಗೆ ತಲುಪುವಂಥ ವ್ಯವಸ್ಥೆ ಬೇಕಾ? ಎಂಥ ಶಾಸಕ ಬೇಕು ನಿಮಗೆ? ಹಸ್ತಕ್ಷೇಪ ಮಾಡೋ ಶಾಸಕ ಬೇಕಾ? ಪ್ರತಿಯೊಂದು ಕೆಲಸಕ್ಕೆ ಅವರ ಕಚೇರಿಯಿಂದ ಫೋನ್ ಮುಖಾಂತರ ಬಂದ್ರೆ ಕೆಲಸ ಆಗುವಂಥ ಶಾಸಕ ಬೇಕಾ? ಇವೆಲ್ಲ ಬೆಳವಣಿಗೆಗಳಲ್ಲಿ ರೋಮಾಂಚನಕಾರಿಯಾಗಿ ಕ್ಷೇತ್ರ ಇದು ಬಲಗೊಳ್ಳುತ್ತಿದೆ, ರಣರಂಗದ ಕಹಳೆ ಊದ್ತಾ ಇದೆ. ಇದರಲ್ಲಿ ನಾಳೆ ಒಂಬತ್ತು ತಾರೀಕಕ್ಕೆ ಅಶೋಕ್ ಪೂಜಾರಿಯ ನಿಲುವೇನು, ಅವರು ಯಾವ ರೀತಿಯ ತಂತ್ರಗಳನ್ನ ತಮ್ಮ ಬೆಂಬಲಿಗರನ್ನ ಸಭೆ ಕರೆದಿದ್ದಾರೆ, ಅವರು ಅಲ್ಲಿ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತಾರೆ ನೋಡಬೇಕು. ಅಶೋಕ್ ಪೂಜಾರಿ ಅವರ ಚಿತ್ತ ಕಾಂಗ್ರೆಸ್ದಲ್ಲೂ ಇದೆ, ಬಿಜೆಪಿಯಲ್ಲಿದೆ, ತೂಗುಯ್ಯಾಲೆಯಲ್ಲಿ ತಿರುಗಾಡ್ತಾ ಇದ್ದಾರೆ ಅಶೋಕ್ ಪೂಜಾರಿ ಅವರು. ಅವರ ಬೆಂಬಲಿಗರು ಯಾವ ನಿರ್ಣಯ ಕೊಡ್ತಾರೆ ಆ ನಿರ್ಣಯಕ್ಕೆ ನಾನು ಬದ್ಧ ಅಂತ ಹೇಳಿದ್ದಾರೆ. ಅದನ್ನೂ ಸಹಿತ ನಾವು ಸವಿಸ್ತಾರವಾದ ವರದಿಯನ್ನ ಬಿತ್ತರಿಸ್ತೀವಿ. ಅದಕ್ಕಿಂತ ಮುಂಚಿತ ಒಬ್ಬರು ಹೇಳ್ತಾರೆ, lakhan jarkiholi ಅವರಿಗೆ ಟಿಕೆಟ್ ತಪ್ಪಿತಂದ್ರೆ ನಾನೂ ನಿಲ್ತೀನಿ, ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ನಾನು ಕಾಂಗ್ರೆಸ್ದಲ್ಲಿದ್ದೀನಿ, ಎ ಐ ಸಿ ಸಿ ಟಚ್ದಲ್ಲಿದ್ದೀನಿ, ಕೆ ಪಿ ಸಿ ಸಿಯಲ್ಲಿದ್ದೀನಿ, ನನಗೂ ಟಿಕೆಟ್ ಕೊಡಿ, ನಾನು ನಿಂದಿರ್ತೀನಿ ಅಂತ ಹೇಳೋರು ಇದ್ದಾರೆ. ಅದನ್ನು ನೀವು ನಮ್ಮ ದೃಶ್ಯದಲ್ಲಿ ನೋಡ್ಬೋದು, ಅವರ ಮನದಾಳದ ಮಾತುಗಳನ್ನು ನೀವು ನೇರವಾಗಿ ಕೇಳ್ಬೋದು. ಈಗ ಬಾಲಾಜಿ ಸಾವಳಿಗೆ ಹೆಸರು ಬರ್ತಾ ಇದೆ.
ಬಾಲಾಜಿ ಸಾವಳಗಿ ಬಗ್ಗೆ ಕೆಲವು ಹಳ್ಳಿಗಳಲ್ಲಿ ನಾವು ಅಭಿಯಾನ ಪ್ರಾರಂಭಿಸಿದಾಗ ಯಾರೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಾಲಾಜಿ ಸಾವಳಗಿಯವರು ಒಂದು ಚುನಾವಣೆ ಎದುರಿಸಬೇಕಾದ್ರೆ ಐದು ವರ್ಷ ಮೊದಲು ಅಲ್ಲಿ ನೆಟ್ವರ್ಕ್ ಮಾಡಬೇಕು. lakhan jarkiholi ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ಸದ ಪ್ರತಿ ಮತದಾರನ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವರಿಗೆ ಅದು ಸುಲಭವಾಗುತ್ತದೆ, ಗೆಲ್ಲುವಲಿಕ್ಕೂ ಸುಲಭ ಆಗುತ್ತೆ, ಅವರು ಪೈಪೋಟಿ ಮಾಡಲಿಕ್ಕೂ ಸುಲಭ ಆಗುತ್ತೆ. ಯಾಕೆ ಪರಿಚಿತರಿದ್ದಾರೆ, ಅವರ ಪ್ರತಿಯೊಂದು ಸುಖ ದುಃಖದಲ್ಲಿ ಭಾಗಿಯಾಗಿ ಅವರ ವಿಷಯಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಸಮಾಲೋಚಿಸಿ ಒಂದು ಒಳ್ಳೆ ತೀರ್ಮಾನನ ತೆಗೆದುಕೊಳ್ತಾರೆ. ಅದು ಪ್ಲಸ್ ಪಾಯಿಂಟ್ ಅವರಿಗೆ. ಇಪ್ಪತ್ತೈದು ವರ್ಷದ ಮಾಜಿ ಸಚಿವ ಅವರು ಟಚ್ನಲ್ಲಿದ್ದಾರೆ, ಅವ್ರಿಗೂ ಪ್ಲಸ್ ಇದೆ. ಈಗ ಪ್ಲಸ್ಸು ಪ್ಲಸ್ಸು ಇಬ್ಬರ ಪೈಪೋಟಿಯಲ್ಲಿ ನಾನು ಗೆಲ್ತೀನಿ ಅಂತ ಹೇಳ್ತವರು ಅಶೋಕ್ ಪೂಜಾರಿ. ಅವರ ಲೆಕ್ಕಾಚಾರ ಯಾವ ರೀತಿ ಮೂಡಿ ಬರುತ್ತೆ ಅದು ಮತದಾರನೇ ತೀರ್ಮಾನ ಮಾಡಬೇಕು. ಅದನ್ನು ಚುನಾವಣೆ ಸುಪ್ರೀಂ ಕೋರ್ಟ್ ಆದೇಶ ಆಗಬೇಕು. ಚುನಾವಣೆ ಮುಂದೆ ಹೋಗುತ್ತೆಯೋ, ಸುಪ್ರೀಂ ಕೋರ್ಟ್ ಆದೇಶ ಮುಂದೆ ಹೋಗುತ್ತೆಯೋ, ಇನ್ನೂ ದುಗುಡ ಇದೆ, ಇನ್ನೂ ದಿಗ್ಮೂಡಿದೆ, ಯಾವುದೇ ಫಲಿತಾಂಶ ಕ್ಲಿಯಾರಿಟಿ ಇಲ್ಲ. ಇವತ್ತು ಬರುತ್ತಂತ ಹೇಳ್ತಾರೆ, ನಾಳೆ ಏನಾಗುತ್ತೆ, ನಾಡದ್ದು ಏನಾಗುತ್ತೆ, ಒಟ್ಟಾರೆ ನೋಡಿದರೆ ಕುತೂಹಲ ಕೆರಳ್ತಾ ಇದೆ. ಇದರಲ್ಲಿ ಬಾಲಾಜಿ ಸಾವಳಗಿ ಟಿಕೆಟ್ ಬೇಡ್ತಾ ಇದ್ದಾರೆ, ಆ ರಾಜದೀಪ್ ಕೌಜಲ್ಗಿ ಅವರು ಟಿಕೆಟ್ ಬೇಡ್ತಾ ಇದ್ದಾರೆ. ಇವರು ಟಿಕೆಟು ಬೇಡಿದರೂ ಸಹಿತ ಇವರ ಕಾಂಗ್ರೆಸ್ಸದ ಭದ್ರ ಬುನಾದಿಯ ಇವರ ಬೇಸೇನು, ಇಲ್ಲೇನಿದೆ ಬೇಸು, ಅವ್ರು ಯಾವ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ, ಅವ್ರು ಯಾರು ಅನ್ನೋದು ಪ್ರತಿಯೊಂದು ಗ್ರಾಮ ಹಳ್ಳಿಯಲ್ಲಿ ಅವರ ಪರಿಚಯ ಬೇಕು. ಇವರೆಲ್ಲರನ್ನು ಬಿಟ್ಟು ಐವತ್ತು ಅರವತ್ತು ವರ್ಷಗಳಿಂದ ನಾನು ಕಾಂಗ್ರೆಸ್ದಲ್ಲಿದ್ದೀನಿ, ನನಗೆ ಟಿಕೆಟ್ ಕೊಡಿ, ಸಂಪೂರ್ಣ ಬಹುಮತದೊಂದಿಗೆ ಕಾಂಗ್ರೆಸ್ ಬಾವುಟ ಹಾರಿಸುತ್ತೇನೆ ಅಂತ ಹೇಳೋರು ಯಾರು? ಆ ವೃದ್ಧರು. ನಮ್ಮ ದೃಶ್ಯದಲ್ಲಿ ನೀವು ನೇರ ನುಡಿ ಮಾತುಗಳಿಂದ ನೀವು ಅವರನ್ನ ಮಾತುಗಳನ್ನ ಅಹವಾಲುಗಳನ್ನು ನೀವು ಕೇಳಬಹುದು. ವೀಕ್ಷಕರೇ, ನನ್ನ ನಂಬರ್ ಒನ್ ಚಾನಲ್ ತುಂಬ ಬೆಳೀತಾ ಇದೆ ನಿಮ್ಮ ಸಹಾಯದಿಂದ, ನಿಮ್ಮ ಸಹಕಾರದಿಂದ, ನಿಮ್ಮ ಪ್ರೀತಿ ವಿಶ್ವಾಸದಿಂದ. ಇದು ನಂಬುಗೆಯ ಚಾನಲ್, ನಂಬಿಕೆ ಚಾನಲ್, ನಂಬುಗೆಗೆ ದ್ರೋಹ ಬಗೆಯುವ ಬಾರದ ಚಾನಲ್. ನಾವು ಯಾವಾಗಲೂ ನೇರವಾದ ಸುದ್ದಿ, ಯಾವುದೇ ಹೆದರಿಕೆ ಬೆದರಿಕೆ ಇಲ್ಲದೆ ನೇರವಾಗಿ ಸುದ್ದಿ ವಿತರಣೆ ಮಾಡ್ತೇನೆ. ನಾವು ಅನೇಕ ಸುದ್ದಿಗಳನ್ನು ವಿತರಣೆ ಮಾಡಿದ್ದೇವೆ, ಅನೇಕ ಪ್ರಶಂಸನೆಗಳು ನಮಗೆ ಬರ್ತಾ ಇದ್ದಾವೆ. ಈ ಚಾನಲ್ ಗ್ರಾಮೀಣ ಮಟ್ಟದಿಂದ ನಗರ ಮಟ್ಟಕ್ಕೆ, ನಗರ ಮಟ್ಟದಿಂದ ಮಹಾನಗರ ಪಾಲಿಕೆ ಮಟ್ಟಕ್ಕೆ, ಮಹಾನಗರ ಪಾಲಿಕೆಯಿಂದ ಬೃಹತ್ ಮಹಾನಗರ ಪಾಲಕ್ಕೆ, ಬೃಹತ್ ಮಹಾನಗರದಿಂದ ವಿಧಾನಸೌಧಕ್ಕೆ, ಪಾರ್ಲಿಮೆಂಟ್ಗೆ ಹೋಗುವ ದಾರಿ ತೋರಿಸುವವರು, ಗ್ರೀನ್ ಸಿಗ್ನಲ್ ಕೊಡೋರು ನನ್ನ ಆತ್ಮೀಯ ವೀಕ್ಷಕರೇ. ನೀವು ದಯವಿಟ್ಟು ನನ್ನ ನಂಬರ್ ಒನ್ ಚಾನಲ್ಗೆ ವೀಕ್ಷಣೆ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಲಗಡೆ ಇರುವಂಥ ಗಂಟೆ ಬಟನ್ ಒತ್ತಿ ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಹೇಳಿ ಈ ನನ್ನ ಚಾನಲ್ ವೀಕ್ಷಣೆ ಮಾಡುವಂಥ ವ್ಯವಸ್ಥೆ ಮಾಡಿಕೊಡ್ತೀರಂತ ನಂಬಿದ್ದೇನೆ. ನಾಳೆ ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ.
ಸನ್ಮಾನ್ಯ ವೀಕ್ಷಕರೇ, ನಾನು ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಹಾರ್ದಿಕವಾಗಿ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ಇವತ್ತು karnataka ರಾಜ್ಯದ ಕಾಂಗ್ರೆಸ್ಸದ ಹಿರಿಯ ಮುಖಂಡರಾದ, karnataka ಪ್ರದೇಶ ಕಾಂಗ್ರೆಸ್ಸದ ಮಾಜಿ ಸದಸ್ಯರೂ ಆದಂಥ, ವರ್ಕಿಂಗ್ ಕಮಿಟಿ ಮಾಜಿ ಸದಸ್ಯರೂ ಆದಂಥ ಒಬ್ಬ ಧೀಮಂತ ನಾಯಕ, ಗೋಕಾಕ ಮತಕ್ಷೇತ್ರದ ಬಗ್ಗೆ ಆಳವಾದ ಅಭ್ಯಾಸ ಮಾಡಿದವರು, ಕಳೆದ ಐವತ್ತು ಚುನಾವಣೆಗಳಲ್ಲಿ ಭಾಗವಹಿಸಿ ಇಲ್ಲಿ ಅಭ್ಯರ್ಥಿಯನ್ನ ಗೆಲುವದ ದಾರಿ ತೋರಿಸಿಕೊಟ್ಟಂತ ಒಬ್ಬ ನಾಯಕರ ಮನೆಗೆ ನಾವು ಅವರ ಒಂದು ಮನದಾಳದ ಮಾತುಗಳನ್ನು ಕೇಳಿಕ್ಕೆ ಬಂದಿದ್ದೇವೆ.
ವರ್ಕಿಂಗ್ ಕಮಿಟಿ.
ಅವರ ಹಿನ್ನೆಲೆ ಒಂದು ಸಂಕ್ಷಿಪ್ತದಲ್ಲಿ ಹೇಳ್ತೇನೆ. ನಿಜಲಿಂಗಪ್ಪ ಮುಖ್ಯಮಂತ್ರಿ ಇದ್ದಾಗ, ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಇದ್ದಾಗ, ಮಾನ್ಯ ಶ್ರೀ ಗುಂಡೂರಾವ್ ಮುಖ್ಯಮಂತ್ರಿ ಇದ್ದಾಗ, ವೀರೇಂದ್ರ ಪಾಟೀಲ್ ಅವರ ರಾಜಕೀಯ ಗರಡಿಯಲ್ಲಿ ಅವರ ಜೊತೆ ಸಹಪಾಠಿಯಾಗಿ ಕಾರ್ಯನಿರ್ವಹಿಸಿದಂಥ ಧೀಮಂತ ನಾಯಕರಾದಂಥ ಬಸವಣ್ಣಪ್ಪ ಕಂಬಾರ್ ಅವರ ಮನದಾಳದ ಮಾತು ಕೇಳಲಿಕ್ಕೆ ವೀಕ್ಷಕರೇ ನಾನು ನೇರ ಸಂದರ್ಶನ ಮುಖಾಂತರ ಬಂದಿದ್ದೇನೆ. ತಾವು ದಯವಿಟ್ಟು ವೀಕ್ಷಿಸಿ. ಅವರ ಹತ್ರ ನಾನು ಹೋಗ್ತಾ ಇದ್ದೀನಿ. ನಮಸ್ಕಾರ ಬಸವಣ್ಣಪ್ಪ ಕಂಬಾರ್ ಅವರೇ.
ನಮಸ್ಕಾರ ರೀ. ನಾನು ನನ್ನ ಹೆಸರು ಬಸವಣ್ಣಪ್ಪ ನಿಂಗಪ್ಪ ಕಂಬಾರ. ನನ್ನ ಹುಟ್ಟೂರು ಕೊಳವಿ. ನನ್ನ ವಯಸ್ಸು ಎಂಬತ್ನಾಲ್ಕು. ನನ್ನ ಕಾರ್ಯ ಕಾರ್ಯಕ್ಷೇತ್ರ ಗೋಕಾಕ ತಾಲೂಕಾ ಪೂರ್ಣ. ಆದರೂ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಒಳಗೆ ವರ್ಕಿಂಗ್ ಕಮಿಟಿ ಆಗಿದ್ದ ಕಾಂಗ್ರೆಸ್ ಶಕ್ತಿಯನ್ನು ಬೆಳೆಸಿದವ ಇದ್ದೇನೆ. ನನ್ನ ವಯಸ್ಸಿದ ಹದಿನಾರು ವರ್ಷದಿಂದ ನಾನು ಕಾಂಗ್ರೆಸ್ ಸೇವೆ ಮಾಡ್ಕೋತಾ ಬಂದಿದ್ದೇನೆ. ಅಂದು ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಇದ್ದಾಗ ಪ್ರತಿಯೊಂದು ಹಳ್ಳಿಯಲ್ಲಿ ಅವರ ಏನು ಕೆಲಸ ಮಾಡುವಂಥ ಕಾರ್ಯಗಳಿದ್ದು ಅವನ್ನೆಲ್ಲ ನಾನು ಮಾಡಿ ತೋರಿಸಿದ್ದೇನೆ. ಜನತಾಮಣಿ ಇರಲಿ, ಇಂದಿರಾ ಆವಾಸ್ ಇರಲಿ, ಜನರಿಗೆ ಪೆನ್ಷನ್ ಇರಲಿ, ವೃದ್ಧಾಪ್ಯ ವೇತನ ಇರಲಿ, ಜನರ ಬಡ ಜನರಿಗೆ ಭೂಮಿ ಹಂಚುವುದಿರಲಿ, ಯಾವುದೇ ಎಲ್ಲ ಕೆಲಸಗಳನ್ನು ಜನರ ಮಧ್ಯದಲ್ಲಿ ಹೋಗಿ ನಾನು ನಿಂತು ಇವತ್ತಿನ ತನಕ ಮಾಡಿದಂಥ ಒಬ್ಬ ವ್ಯಕ್ತಿ ಇದ್ದೇನೆ. ಕಟ್ಟ ಕಾಂಗ್ರೆಸ್ ಹಳ್ಳಿಯಾಗ ಹೋದ್ರೆ ಕಾಂಗ್ರೆಸ್ ಒಂದು ಮನುಷ್ಯ ಅನ್ನುವಂಥದ್ದು ಒಂದು ಧೈರ್ಯದಲ್ಲಿ ಎಲ್ಲರೂ ನನಗೆ ಮಾತಾಡಿಸ್ತಾರೆ. ಅದಕ್ಕೆ ಕಾಂಗ್ರೆಸ್ ಬಗ್ಗೆ ನಿಮಗೆ ಒಂದಿಟ್ಟು ಇತಿಹಾಸ ಹೇಳ್ತೇನೆ. ನಮ್ಮ ಗೋಕಾಕ್ ಕ್ಷೇತ್ರದೊಳಗೆ ಎರಡು ಲಕ್ಷ ನಲ್ವತ್ತು ಸಾವಿರ ಮತದಾರದಾರ. ಅದರಲ್ಲಿ ಒಂದು ಲಕ್ಷ ಲಿಂಗಾಯತ ಸಮಾಜದವರಿದ್ದಾರೆ. ಅದರಲ್ಲಿ ಹಿಂದುಳಿದ ಅಲ್ಪಸಂಖ್ಯಾತರ ಐವತ್ತು ಸಾವಿರ ಇದ್ದಾರೆ, ನಲ್ವತ್ತು ಸಾವಿರ ಎಸ್ ಟಿ ಇದ್ದಾರೆ. ಉಳಿದ ಎಲ್ಲ ಸಮಾಜ ಇಲ್ಲಿ ಇರೋದ್ರಿಂದ ಕಾಂಗ್ರೆಸ್ಸಿನ ಶಕ್ತಿ ನೂರಕ್ಕೆ ಎಪ್ ಮೂವತ್ತೈದು ಟಕ್ಕೆ ಈಗಾಗಲೇ ಕಾಂಗ್ರೆಸ್ ಭದ್ರಕೋಟೆಯಾಗಿ ಮತದಾರರ ಮನಸ್ಸು ಗೆದ್ದಿದ್ದಾರೆ. ಇನ್ನು ನಾವು ಬರೀ ಒಂದು ಹತ್ತು ಪರ್ಸೆಂಟ್ ತೊಂದ್ರೆ ಪ್ರಚಂಡ ಬಹುಮತದಿಂದ ಆರಿಸಿ ಮುಂಬರುವ ಉಪಚುನಾವಣೆ ಒಳಗೆ ಜನರಲ್ ಟಿಕೆಟ್ ಕೊಟ್ಟದ್ದಾದ್ರೆ ನಾವು ಜೈಬೇರಿ ಬಾರಿಸ್ತೇವೆ ಅಂತ ಹೇಳಿ ಈ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಕೆ ಪಿ ಸಿ ಸಿ ಅವರಿಗೆ ಹೇಳ್ತೇನೆ, ಎ ಐ ಸಿ ಸಿ ಅವರಿಗೆ ಹೇಳ್ತೇನೆ, ನನ್ನ ಸೇವೆಯನ್ನು ನೋಡಿ, ನನ್ನ ವಯಸ್ಸನ್ನು ನೋಡಿ, ನನ್ನ ಕಾರ್ಯಕ್ಷೇತ್ರದ ಕೆಲಸವನ್ನು ನೋಡಿ ನೀವು ಯಾರಿಗೇ ಕೊಡ್ರಿ, ಈ ಜನರಲ್ ಒಳಗೆ ಕೊಡ್ರಿ. ಜನರಲ್ ಒಬ್ಬ ಮನುಷ್ಯ ಆರಿಸಿ ಬಂದಂದ್ರೆ ಎಲ್ಲ ಸಮಾಜದವರಿಗೆ ಅವರ ಲಾಭ, ಗೌರ್ಮೆಂಟ್ ಸರ್ಕಾರದ ಸಹಾಯಧನ ಎಲ್ಲರಿಗೂ ಮುಟ್ತೈತೆ ಅನ್ನುವಂಥ ನನಗೆ ಆತ್ಮವಿಶ್ವಾಸತಿ. ಮುಂಬರುವ ದಿವಸ ಭಾಳ ಒಳ್ಳೆಯ ದಿವಸ ಅದಾವ. ಈ ರಿಸರ್ವ್ ಈ ನಲವತ್ತು ವರ್ಷ ಇತ್ತು, ಆದರೂ ಸಹಿತ ಐವತ್ತೆರಡು ವರ್ಷ ಇವತ್ತು ರಿಸರ್ವ್ದವರು ಆಳಿದಾರೆ. ಇನ್ನು ಮುಂದೆ ಜನರಲ್ ಅವ್ರಿಗೆ ಕೊಟ್ಟರೆ ಜನರ ಬಹಳ ಖುಷಿ ಆಗ್ತಾರೆ, ಕಾಂಗ್ರೆಸ್ ಬಗ್ಗೆ ಬಹಳ ಪ್ರೀತಿ ಇರ್ತೈತೆ ಅವರಿಗೆ. ಅದಕ್ಕೆ ಅವರೆಲ್ಲರ ಅಭಿಲಾಷೆ ಏನೈತೆ ಅಂದ್ರೆ ಜನರಲ್ಪ್ಪ ಜನರಲ್ ಕೊಡ್ರಿ, ಜನರಲ್ ಕೊಡ್ರಿ ಅಂತಾರೆ. ಅದು ನನ್ನ ಮನಸ್ಸು ಹೆತ್ತಿ ನಾನು ಇವತ್ತು ಎಲ್ಲರಿಗೂ ಅದನ್ನು ತಿಳಿಸ್ತಾ ಇದ್ದೇನೆ. ಐದಾರು ಜನ ಲೀಡರ್ ನಮ್ಮ ತಾಲೂಕದಲ್ಲಿರುವಂಥ ಎಲ್ಲರೂ ಮುಖಂಡರು ಅರ್ಜಿ ಕೊಟ್ಟಿದ್ದಾರೆ. ಅವ್ರು ಯಾರಿಗೇ ಕೊಡ್ರಿ ನೀವು, ಒಳ್ಳೆಯ ಜನ ಅದಾರ, ಯಾರು ಬೇಕಾದವ್ರು ಕೊಟ್ಟರು ನಾ ಕಾಂಗ್ರೆಸ್ ಶಿವ ಅಭ್ಯರ್ಥಿಯನ್ನು ಆರಿಸಿ ತರ್ತೇನೆ ಅಂಥೇಳಿ ಈ ಈ ಇತರ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಬಹಳ ಧೈರ್ಯದಿಂದ ಹೇಳ್ತೇನೆ, ನೂರಕ್ಕೆ ನೂರು ಸತ್ಯದ, ನಮ್ಮ ಮೋಸಿಲ್ಲ. ಯಾವುದೇ ನನ್ನ ವರ್ಕ್ ಇವತ್ತು ನೀವು ಹಿಂದೆ ಕೇಳ್ರಿ ನನ್ನ ಇತಿಹಾಸ, ನಾ ಕಾಂಗ್ರೆಸ್ ಆಗಿ ದುಡ್ದನು ಮತ್ತು ಅದಕ್ಕಾಗಿ ಕಾಂಗ್ರೆಸ್ ಶಕ್ತಿ ಬೆಳೆಸ್ಬೇಕಂತೇಳಿ ನನ್ನ ಆಸೆ ಐತಿ. ಅದಕ್ಕೆ ತಾವು ದಯಮಾಡಿ ಜನರಲ್ ಸೀಟ್ನವರಿಗೆ ಅರ್ಜಿ ತಾವು ಟಿಕೆಟ್ ಕೊಡಬೇಕಂತೇಳಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ.
ಈಗ ಬಸವಣ್ಣಪ್ಪ ಕಂಬಾರ್ ಅವರೇ, ನಾವೊಂದು ನಿಮಗೆ ನೇರವಾದ ಪ್ರಶ್ನೆ ಕೇಳ್ತಾ ಇದ್ದೀವಿ. ಗೋಕಾಕ ಮತಕ್ಷೇತ್ರದಲ್ಲಿ ಈಗ ಟಿಕೆಟ್ ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ? ನಿಮಗೆ ನಿಮಗೆ ಏನಾದರೂ ನೀವು ಹೇಳಿದ್ದೀರಾ, ನೀವು ಬಲ್ಲ ಮೂಲಗಳಿಂದ ನಿಮಗೆ ಗೊತ್ತಾಗಿರುತ್ತೆ, K P C C, A I C C ನೀವು ಟಚ್ನಲ್ಲಿ ಇದ್ದೀರಾ. ಯಾರು ಈಗ ಪೈಪೋಟಿಯಲ್ಲಿದ್ದಾರೆ, ಯಾರು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾರೆ, ಯಾರು ಪೈಪೋಟಿ ಮಾಡ್ತಾ ಇದ್ದಾರೆ, ಲಾಬಿ ಮಾಡ್ತಾ ಇದ್ದಾರೆ?
ಸರ್, ಈಗಾಗಲೇ ವೀರಣ್ಣ ಕೌಜಲಗಿ ಅಂತೇಳಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ವಿಧಾನಸಭೆ ಸ್ಪೀಕರ್ ಆಗಿದ್ದರು, ಮಂತ್ರಿ ಆಗಿದ್ದರು. ಅಂಥ ಒಳ್ಳೆ ಒಳ್ಳೆಯ ಅಭ್ಯರ್ಥಿಯ ಮಗ ದೀಪಕ್ ಕೌಜಲಗಿ ಅಂತಿದ್ದಾನೆ. ಅವ ಗೋಕಾಕ್ ಅವನ ಊರ, ಅವರೆಲ್ಲ ಅವರ ಸಮಾಜ ಅವ್ರ ಹಿಂದದ ವರ್ಕರ್ ಸಾಕಷ್ಟು ಅವ್ರ ಅಪ್ಪ ಮಾಡಿದಂಥ ಕಾರ್ಯಕರ್ತರ ಸೈನ್ಯ ಅವ್ರ ಹಿಂದದ, ಅವ್ರಿಗೆ ಕೊಟ್ಟರೆ ಹೆಚ್ಚಿನ ಬಹುಮತದಿಂದ ಆರಿಸಿ ಬರ್ತದೆ. ಅದೇ ಪ್ರಕಾರ ಇನ್ನೂ ಉಳಿದ ಎಸ್ ಎಲ್ ಪಾಟೀಲ್ ವಕೀಲ್ ಅಂತೇಳಿ ಅಕ್ತಂಗ್ರಾಳ್, ಕುಂದರನಾಡಿನ ಅಕ್ತಂಗ್ರಾಳ್ ದ ದೊಡ್ಡ ಊರದ ಒಬ್ಬ ವಕೀಲ, ಬೆಳಗಾವದ ವಕೀಲಿಕೆ ವೃತ್ತಿ ಮಾಡ್ತಾನೆ, ಹಿರಿ ಮನುಷ್ಯ ಅದಾನ, ಕಟ್ಟ ಕಾಂಗ್ರೆಸ್ ಅದಾನ, ಹಿಂದೆ ಎಂ ಪಿ ಇದ್ದಂಥ ಸಿದ್ನಾಳ್ ಅವ್ರ ಹಳೆ ಅದಾನ. ಇದಕ್ಕಾಗಿ ಅವ್ರಿಗೆ ಕೊಟ್ಟರು ಸಹಿತ ಪ್ರಚಂಡ ಬಹುಮತದಿಂದ ಆರಿಸಿ ಬರ್ತಾರೆ. ಅದರ ನಂತರ ಅಶೋಕ್ ಪೂಜಾರಿ ಅನ್ನೋರು ಎಲ್ಲ ಕಡೆ ಇರ್ತಾರೆ ಖರೆ, ಅವರು ಕಾಂಗ್ರೆಸ್ಗೆ ಆಶೆ ಅದ, ಅವರು ಕೊಟ್ಟರು ಸಹಿತ ಬರುವಂಥ ಸ್ಥಿತಿಯೊಳಗದಾರೆ. ಇನ್ನೊಬ್ಬ ಹೊಸ ತರುಣ ಹುಡುಗ ಖಾನ ನಂದಗಾಂವ್ ಖಾನಾಪುರ ಅಂತೇಳಿ ಕೊಣ್ಣೂರು ಭಾಗದಾಗ ಒಬ್ಬ ಹುಡುಗ ಈಗ ತಯಾರಾಗಿದ್ದಾನೆ, ಬಾಲಾಜಿ ಅಂಥೇಳಿ, ಅವ್ನು ಕೊಟ್ಟರು ಸಹಿತ ಅವ್ನು ಬರ್ತಾರೆ. ಆರು ಏಳು ಜನ ಆಕಾಂಕ್ಷಿಗಳಿದ್ದಾರೆ. ಯಾರಿಲ್ಲದ್ರು ನನ್ನ ವೈಯಕ್ತಿಕ ನನಗೆ ಕೊಟ್ಟರು ಸಹಿತ, ನಾ ಒಬ್ಬ ಬಡವ ಇದ್ದರೂ ಸಹಿತ ಆರಿಸಿ ಬರೋ ಶಕ್ತಿ ನನ್ನಲ್ಲದ. ಅದಕ್ಕೆ ತಾವು ದಯಮಾಡಿ ನಮಗೆ ಯಾರಿಗೇ ಕೊಟ್ಟರು ಸಹಿತ ನಾ ಕಾಂಗ್ರೆಸ್ಗಾಗಿ ದುಡಿಯಾಕೆ ನಾ ಕಬಲದೇನು ಅನ್ನುವಂಥ ಮಾತನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ.
ಕೆಲವು ಆರೋಪಗಳಿದೆ ಬಸವಣ್ಣಪ್ಪ ಕಂಬಾರ್ ಅವರೇ. ಕೆಲವು ಈ ಮನ್ಮನೆ ಬಂದವರು, ಈ ಬಾಲಾಜಿ ಸಾವಳಗಿ ಆಗಲಿ, ಆಮೇಲೆ ಎಸ್ ಎಲ್ ಪಾಟೀಲ್ ವಕೀಲರಾಗಲಿ, ಇವರ ಬಗ್ಗೆ ಕ್ಷೇತ್ರದ ಎಪ್ಪತ್ತೆರಡು ಹಳ್ಳಿಗಳ ಸಂಪರ್ಕ ಇವರಿಗೆ ಇದೆಯಾ, ಏನು ಕೊರತೆ ಇದೆಯಾ? ಇವರು ಜನರನ್ನ ಆಕರ್ಷಣೆ ಮಾಡಬಹುದಾ? ಜನರನ್ನ ಇವರು ಓಟ್ ಮುಖಾಂತರ ಪಕ್ಷಕ್ಕನ್ನ ಭದ್ರ ಬುನಾದಿ ಹಾಕಬಹುದಾ?
ಅವರು ಎಸ್ ಎಲ್ ಪಾಟೀಲ್ ವಕೀಲರು ಕುಂದರನಾಡಿನ ಅತ್ತಂಗರಾಳ ಗ್ರಾಮದವರಿದ್ದು, ವಯಸ್ಸು ಅರವತ್ತರ ಮೇಲೆ ಇದ್ದು ಕಾಂಗ್ರೆಸ್ ಕಾರ್ಯಕರ್ತಾಗಿ ಸಾಕಷ್ಟು ದುಡಿದಾರೆ. ವಕೀಲಿ ವೃತ್ತಿ ಬೆಳಗಾವದಾಗ ಮಾಡಿಕೊಂಡ ಕಾಂಗ್ರೆಸ್ ಶಕ್ತಿ ಭಾಳ ಸಲ ಬೆಳೆಸ್ಯಾರ. ಎಮ್ ಎಲ್ ಎ ಎಲೆಕ್ಷನ್ ಮಾಡ್ಯಾರ, ಎಂ ಪಿ ಎಲೆಕ್ಷನ್ ಸಿದ್ನಾಳ್ ಅವ್ರ ಹಳೆಯಾದಾನ. ಅವರ ಶಕ್ ಅವರ ಹೆಸರ ಇಡೀ ಕ್ಷೇತ್ರದೊಳಗೆ ಅಷ್ಟೇ ಅಲ್ಲ, ಗೋಕಾಕ್ ತಾಲೂಕದೊಳಗೆ ಎಸ್ ಎಲ್ ಪಾಟೀಲ್ ವಕೀಲ ಅಂದ್ರೆ ಪ್ರಸಿದ್ಧ ವಕೀಲದಾನ. ಅವು ಕೊಟ್ಟರು ಸಹಿತ ಎಲ್ಲ ರೀತಿಯಿಂದ ಸರಳದ. ನಾವು ಆರ್ಥಿಕದಿಂದ ಇರಲಿ ಮತ್ತು ರಾಜಕೀಯದಿಂದ ಇರಲಿ, ಮೇಲಿನ ಜನರ ಸಂಪರ್ಕ ಇರಲಿ, ಅಥವಾ ತನ್ನ ಮನೆಯ ಹಣಕಾಸಿನ ವ್ಯವಹಾರ ಇರಲಿ, ಭಾಳ ಒಳ್ಳೆಯವದಾನ. ಅವ ಕೊಟ್ಟರೆ ಅವನು ಬರ್ತಾನ ಅನ್ನುವಂಥ ಮಾತು ನನಗೆ ಧೈರ್ಯ ಅದ.
ಈಗ ಒಂದು ಪ್ರಮುಖವಾದ ಪ್ರಶ್ನೆ, ಈಗಾಗಲೇ lakhan jarkiholi ನಿಯೋಜಿತ ಅಭ್ಯರ್ಥಿ ಅಂತ ಎಲ್ಲ ಕಡೆ ಜನಾಶೀರ್ವಾದದ ಕಾಂಗ್ರೆಸ್ಸದ ಲೇಬಲ್ ಹಚ್ಕೊಂಡು ಪೋಸ್ಟರ್ ಸಹಿತ ಹಚ್ಚಿದ್ದಾರೆ. ಅವ್ರ ಜೊತೆ ಮಾಜಿ ಮಂತ್ರಿ satish jarkiholi ಅವರು ತಿರುಗಾಡ್ತಾ ಇದ್ದಾರೆ. ಕಳೆದ ಮೂರು ತಿಂಗಳಿಂದ ಮೂರನೇ ನಾಲ್ಕನೇ ಸುತ್ತಿನ ಪ್ರವಾಸ ಪ್ರಾರಂಭ ಆಗಿದೆ ಅವ್ರದ್ದು. ಅವರು ಯಾವ ಮಟ್ಟದಲ್ಲಿ ಕಾಂಗ್ರೆಸ್ ಅನ್ನ ಬೆಳೆಸಿ ಅವ್ರಿಗೆ ಟಿಕೆಟ್ ಕೊಟ್ಟರೆ ಅವರು ಆರಿಸಿ ಬರ್ಬೋದಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾವು ಅವ್ರ ಬಗ್ಗೆ ಏನು ಕೆಟ್ಟ ಅಭಿಪ್ರಾಯ ಇಲ್ಲ. ಆದರೆ ನಾವು ಆ ಕಾರ್ಯಕ್ಷೇತ್ರದೊಳಗೆ ಏನು ಜನ ಹೇಳ್ತಾರ, ಏನಪ್ಪ ಈಗ ಅವರೆಲ್ಲ ರಿಸರ್ವ್ದಾಗೂ ಬಂದಾರ, ಜನರಲ್ದಾಗೂ ಬಂದಾರ, ಹೊಳ್ಳೊಳ್ಳೆ ಅವರ ಮನೆತನಕ್ಕೆ ಬೇಡ, ಒಬ್ರು ಹೊಸ ಹುಡುಗ, ಹೊಸ ತರುಣಗ, ಹೊಸ ಮನುಷ್ಯರಿಗೆ ಜನರಲ್ ಕೊಟ್ರೆ ಜನರಲ್ ಮಂದಿಗೆ ಅದರಿಂದ ಭಾಳ ಉಪಕಾರ ಆಗ್ತದ. ಕಾರ್ಯಕ್ಷೇತ್ರ ಏನದು ಗೋಕಾಕ್ ಕ್ಷೇತ್ರದೊಳಗೆ ಅಭಿವೃದ್ಧಿ ಕೆಲಸ ಸಾಕಷ್ಟು ಆಗ್ತಾವ ಅನ್ನೋ ಅಭಿಪ್ರಾಯ ನಂದದ.
ಈಗ ಮತ್ತೊಂದು ಪ್ರಮುಖ ಪ್ರಶ್ನೆ, ಈಗ lakhan jarkiholi ಅವರಿಗೆ ಟಿಕೆಟು ತಪ್ಪಿತ್ತಂತ ತಿಳ್ಕೊಳ್ಳಿ, ಜನರಲ್ದವರು ರಮೇಶ್ ಜಾರಕಿಹೊಳಿ ಅಂತ ಇಪ್ಪತ್ತೈದು ವರ್ಷದ ಪ್ರತಿಭಾವಂತ ಪ್ರಭಾವಿ ಶಾಸಕನ ಜನರಲ್ ಕೆಟಗರಿ ಇರುವಂತ ಅಭ್ಯರ್ಥಿ ಸೋಲಿಸಬಹುದಾ?
ಅವರು ಈಗ ಜನರ ಮನದ ಆಸೆಯನ್ನು ನಾನು ಪ್ರತಿಯೊಂದು ಗ್ರಾಮದೊಳಗೆ ಅಡ್ಡಾಡಿ ಎಲ್ಲ ಒಂದು ಗೋಕಾಕ ನಗರಸಭೆ ಇರಲಿ, ಪಟ್ಟಣ ಪಂಚಾಯತಿ ಕೊಣ್ಣೂರು ಇರಲಿ, ಪಟ್ಟಣ ಪಂಚಾಯತಿ ಮಲ್ಲಾಪುರ ಪಿ ಜಿ ಇರಲಿ, ಈ ಬರುವಂಥ ಎಪ್ಪತ್ತೆರಡು ಗ್ರಾಮಗಳಿರಲಿ, ಎಲ್ಲ ಜನರ ಮತದಾರರ ಅಂತರಂಗವನ್ನು ನಾನು ಅಭ್ಯಾಸ ಮಾಡಿದ್ದೇನೆ, ಅವರ ಸಮೀಪ ಹೋಗಿ ತಿಳ್ಕೊಂಡಿದ್ದೇನೆ. ಮೊನ್ನೆ ಎಂ ಪಿ ಎಲೆಕ್ಷನ್ದಾಗ ಸಹಿತ ನಾನು ಅಡ್ಡಾಡಿ ಅವರ ಅನುಭವವನ್ನು ತಗೊಂಡೇನೆ. ಇಲ್ಲ ಜನರಲ್ ಏನೇ ಇರಲಿ ಜನರಲ್ ಕೊಡ್ರಿ, ಜನರಲ್ ಆರಿಸ್ತಾರೆ, ಇನ್ನು ನಮ್ಮ ಕ್ಷೇತ್ರ ಜನರಲ್ ಆತಂದ್ರೆ ಬಹಳ ಜನ ಜನರಿಗೆ ಉಪಕಾರ ಆಗ್ತೈತೆ ಅನ್ನುವಂಥ ಅಭಿಪ್ರಾಯ ಐತಿ. ಅದಕ್ಕಾಗಿ ನಾನು ಜನರಲ್ ಬೇಡ್ತಾ ಇದ್ದೇನೆ.
ಒಂದು ವಿಷಯ, ನಾನು ದೆಹಲಿಯಲ್ಲಿ karnataka ಭವನದಲ್ಲಿ ನಿಮ್ಮನ್ನ ಭೇಟಿಯಾಗಿದ್ದೆ ಬಸವಣ್ಣಪ್ಪ ಕಂಬಾರ್ ಅವರೇ. ನೀವು ಕೆ ಎಚ್ ಪಾಟೀಲ್ ಅಂತ ರಾಯ ಇದು ಗದಗದ ಹುಲಿ ಅವ್ರ ಜೊತೆ ನೀವಿದ್ರ, ಅವಾಗೂ ನೀವು ಟಿಕೆಟಕ್ಕೆ ಪ್ರಯತ್ನ ಪಟ್ಟಿದ್ರಿ. ಅವಾಗ ನಿಮಗೆ ಟಿಕೆಟ್ ವಂಚಿತ ಆಯ್ತು. ಆಮೇಲೆ ಎಮ್ ಎಲ್ ಸಿ ಮಾಡ್ತಾನಂತ ಹೇಳಿದ್ರು, ಅದನ್ನೂ ಮಾಡಲಿಲ್ಲ. ಇಲ್ಲಿಯವರೆಗೆ ನೀವು ಕಳೆದ ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ದಲ್ಲಿ ಸಕ್ರಿಯ ಕಾರ್ಯಕರ್ತರಾದರೂ ಸಹಿತ ನಿಮಗೆ ಯಾವುದೇ ಒಂದು ಹುದ್ದೆ, ನಿಗಮ ಮಂಡಳಿ ಆಗಲಿ, ಒಂದು ಗೌರವಾನ್ವಿತ ಒಂದು ಹಿರಿಯರ ಒಂದು ಗೌರವಾನ್ವಿತ ಒಂದು ಕೊಡಬೇಕಾಗಿತ್ತಲ್ಲ ನಿಮಗೆ.
ಅಧಿಕಾರದಲ್ಲಿದ್ದಂಥ ಜನ ಏನಿದ್ರು ನಮ್ಮ ನನ್ನ ಒಂದು ಕೆಲಸದಿಂದ ಆರಿಸಿ ಹೋದಂಥ ಎಂ ಪಿ ಇರಲಿ, ಎಮ್ ಎಲ್ ಎ ಇರಲಿ, ಎಮ್ ಎಲ್ ಸಿ ಇರಲಿ, ಅವರ ಅಭಿಪ್ರಾಯ ಏನತ್ತಂದ್ರೆ ಇವು ಮನುಷ್ಯ ಸ ಜನರ ಮಧ್ಯದಾಗ ಬೆಳೆದಾನ, ಇವನು ಮುಂದೆ ಕಳಿಸಿದ್ರೆ ನಮಗೆ ತೊಂದರೆ ಆಗ್ತದೆ, ಅದಕ್ಕೆ ಅವನು ಅಲ್ಲೇ ಹಳ್ಳ್ಯಾಗ ಇಡೋಣ ಅಂತ ತಿಳ್ಕೊಂಡು ರೈಲ್ವೆ ಬೋರ್ಡ್ ಮೆಂಬರ್ ಆಗಲಿ ಮತ್ತು ಟೆಲಿಫೋನ್ ಮೆಂಬರ್ ಆಗಲಿ ಅಥವಾ ನೀರಾವರಿ ಮೆಂಬರ್ ಆಗಲಿ, ಈ ಒಂದು karnataka ರಾಜ್ಯದ ಹಿಂದುಳಿದ ಕಾಂಗ್ರೆಸ್ಸಿನ ಈ ಸಂಘಟನಾ ಶಕ್ತಿ ಇದ್ದಂಥ ಕಾಗೋಡು ತಿಮ್ಮಪ್ಪರ ಅಧ್ಯಕ್ಷತೆಯಲ್ಲಿ ಒಂದು ಮೆಂಬರ್ ಆಗಲಿ, ಇಂಥವನ ಬರೇ ಸೇವಾ ಮಾಡೋಕೆ ನನಗೆ ಹೆಚ್ಚಾರ ಕರೆ ಯಾವ ಮ್ಯಾಲಿನ ಅಧಿಕಾರ ನನಗೆ ಸಿಕ್ಕಿಲ್ಲ, ಆದ್ರೆ ನಾನು ನಾರಾಜಾಗಿಲ್ಲ. ಮತ್ತು ಪ್ರಯತ್ನದಾಗ ಅದನ್ನು ನಾನು ಮತ್ತು ದೇವರ ನನಗೆ ಯಾವಾಗ ಆ ಶಕ್ತಿ ಕೊಡ್ತಾನೆ ಕೊಡಲಿ ಅಂತೇಳಿ ನನ್ನ ಆಸೆ ಐತಿ.
ಈ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಅವರ ಬಗ್ಗೆ ಭ್ರಷ್ಟಾಚಾರ ಮುಕ್ತ ಸರ್ವಾಧಿಕಾರ ಆಡಳಿತ ಧೋರಣೆ ನಾವು ಕೊನೆಗಾಣಿಸ್ತೀವಿ, ಅವರು ಸಾಕಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ಗೋಕಾಕ್ ಕ್ಷೇತ್ರದಲ್ಲಿ, ಅವರ ಅಳಿಯಂದರು ಮಾಡಿದ್ದಾರೆ ಅಂತ ಘಂಟಾಘೋಷವಾಗಿ satish jarkiholi, lakhan jarkiholi ಅವರು ಹೇಳ್ತಾ ಹೋಗ್ತಾ ಇದ್ದಾರೆ ಮೂರು ನಾಲ್ಕನೇ ಸುತ್ತಿನ ಪ್ರವಾಸದಲ್ಲಿ. ಇದರಿಂದ ಜನ ಅವರಿಗೆ ಬೆಂಬಲ ಕೊಟ್ಟು lakhan jarkiholi ಅವರು ಏನಾದರೂ ಶಾಸಕ ಆಗಬಹುದಾ?
ಈಗಾಗಲೇ ಜನರ ಅಭಿಪ್ರಾಯ ಏನದ ಅಂದರೆ, ಅವರ ಬೇಲಿ ಅವರವರ ತಿ ಬೇಕಾದ ಇವತ್ತು ಮಾತಾಡಲಿ, ಆದ್ರೆ ನಮ್ಮ ಮನಸ್ಸಿನಾಗ ನನ್ನ ಈ ಸರ್ವೀಸಲ್ಲಿ ಗೋಕಾಕ್ ಕ್ಷೇತ್ರದಾಗ ಅವ್ರ ಮನೆತನದ ನಾ ಅಭ್ಯಾಸ ಮಾಡಿದ್ದೇನೆ, ಅವರೆಲ್ಲ ಒಂದೇ ಅದಾರ, ಹಂಗೆ ಮಾತಾಡ್ತಾರೆ. ಮುಂದೆ ಸಹಿತ ಜನರಲ್ಲಾಗ ಅವ್ರಿಗೆ ಸಿಗಬೇಕನ್ನುವಂಥ ಅವ್ರ ಕಳಕಳಿಯಿಂದ ಹಂಗೆ ಮಾತಾಡ್ತಾರೆ. ಅಭಿವೃದ್ಧಿ ಕೆಲಸ ಆಗಿದಾವು ಬಿಟ್ಟದಾವು ಜನರಿಗೆ ಗೊತ್ತಿರ್ತದ. ನಾವು ಯಾರು ಬಾಯಿಲೆ ಬಿಟ್ಟರೆ ಅದು ಆಗೋದಿಲ್ಲ. ಯಾರು ಆ ಥರದ ಉಪಯೋಗ ತೊಗೊಂಡಾರ ಅವ್ರಿಗೆ ಆ ಥರ ಅನುಭವ ಅದ. ಯಾವ ಹಿಂದುಳಿದವ್ರು ಇರಲಿ, ಎಸ್ ಸಿ ಇರಲಿ, ಎಸ್ ಟಿ ಇರಲಿ, ಅಲ್ಪಸಂಖ್ಯಾತರಿರಲಿ, ಜನರಲ್ ಇರಲಿ, ರಮೇಶ್ ಜಾರಕಿಹೊಳಿ ಅವರ ಅವಧಿ ಒಳಗೆ ಯಾರ್ಯಾರಿಗೆ ಲಾಭ ಆಗ್ಯದ ಅನ್ನೋದು ಜನರಿಗೆ ಮತದಾರಿಗೆ ಗೊತ್ತದ. ಆ ಮತದಾರ ಏನು ನಾಳಿನ ಮುಂಬರುವ ಏನು ಬಾಯ್ ಇಲೆಕ್ಷನ್ ಅದ ಐದನೇ ತಾರೀಕು ಡಿಸೆಂಬರ್, ಆ ಹೋಟಿನಿಂದ ಅವ್ರು ತಿಳಿಸ್ಕೊಡ್ತಾರೆ. ಈಗ ತಮ್ಮ ಒಳಗಿನ ಮನಸ್ಸಿನ ಆಳವನ್ನು ಅವ್ರಿಗೆ ಹೇಳೋದಿಲ್ಲ. ಈಗ ಅವರೆಲ್ಲ ಒಂದೇ ಅದಾರ ಅನ್ನುವಂಥ ಮಾತು ಎಲ್ಲರ ಮನಸ್ಸಿನಾಗ ಅದಿ.
ಮಾನ್ಯ ಹಿರಿಯರೇ, ಈಗ ಎಪ್ಪತ್ತೆರಡು ಹಳ್ಳಿಗಳಲ್ಲಿ ಕಾಂಗ್ರೆಸ್ಸದ ವಾತಾವರಣ ಹೇಗಿದೆ? ನೀವು ಎಲ್ಲ ಎಪ್ಪತ್ತೆರಡು ಹಳ್ಳಿಗಳಿಂದ ಅನೇಕ ಮುಖಂಡರ ಜೊತೆ ನಿಮ್ಮದು ಸಂಪರ್ಕ ಇದೆ, ದೈನಂದಿನ ನಿಮಗೆ ದೂರವಾಣಿ ಮಾಡ್ಬೋದು, ಬಂದು ಮುಖದ ಭೇಟಿ ಆಗ್ತಾ ಇರ್ಬೋದು. ಎಪ್ಪತ್ತೆರಡು ಹಳ್ಳಿಗಳಲ್ಲಿ ಯಾವ ರೀತಿಯ ಕಾಂಗ್ರೆಸ್ ಪ್ರಭಾವ, ಎಷ್ಟು ಲೀಡ್ ಕೊಡ್ಬೋದು ಬಿ ಜೆ ಪಿ ವಿರುದ್ಧ?
ಈಗ ಏನು ನಮ್ಮ ಗೋಕಾಕ್ ಕ್ಷೇತ್ರ ಏನದ, ಬರು ಪಕ್ಕದಲ್ಲಿರುವಂಥ ಹುದ್ಲಿ ಗ್ರಾಮಕ್ಕೆ ಮಹಾತ್ಮ ಗಾಂಧಿ ಅವರ ಬಂದು ಹೋಗಿ ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿ ಇಡೀ ಕ್ಷೇತ್ರದೊಳಗಡೆ ಎಲ್ಲ ಸ್ವಾತಂತ್ರ್ಯ ಯೋಧರ ಒಂದು ದೊಡ್ಡ ಶೈನ್ಯದ ಕಾಂಗ್ರೆಸ್ ಅನ್ನು ಶಕ್ತಿ ಪ್ರತಿಯೊಬ್ಬರ ಮನ್ಯಾಗದ. ಆ ಅವರು ಮಾಡಿದಂಥ ಹಿಂದಿನ ಕೆಲಸದ ಬಗ್ಗೆ ಎಲ್ಲರಿಗೂ ಬಹಳ ಆಸೆ ಅದ. ಇವತ್ತು ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ ನೀವು ಜನರಲ್ ಟಿಕೆಟ್ ಕೊಟ್ಟದ್ದಾದ್ರೆ ಇವತ್ತು ಐವತ್ತು ಸಾವಿರ ಲೀಡ್ಲಿ ನಾವು ಆರಿಸ್ತರುವಂಥ ಧೈರ್ಯದಲ್ಲಿ ನಾನು ಇವತ್ತು ಘಂಟಾಘೋಷವಾಗಿ ಹೇಳ್ತೇನೆ, ನನ್ನ ಅನುಭವದಿಂದ ಹೇಳ್ತೇನೆ. ಪ್ರತಿಯೊಬ್ಬರ ಮತದಾರರ ಅಂತರಂಗದವನ್ನು ನಾನು ಅಭ್ಯಾಸ ಮಾಡಿದ್ದೇನೆ. ನನ್ನ ವಯಸ್ಸು ಎಂಬತ್ನಾಲ್ಕು ಇದ್ದರೂ ಸಹಿತ ನಾನು ಸುಳ್ಳು ಹೇಳುವುದಿಲ್ಲ. ಇವತ್ತಿನ ಮನ್ ಮಂದಿ ಜನರ ಮನಸ್ಸಿನೊಳಗೆ ಜನರಲ್ ಒಬ್ಬ ನಿಂದಿರಬೇಕು ಅನ್ನುವ ಆಸೆ ಅದ. ಅದಕ್ಕಾಗಿ ನಾನು ಐವತ್ತು ಸಾವಿರ ಮೇಲೆ ನಾನು ಲೀಡ್ಲಿ ಆರಿಸಿ ಬರುತ್ತೆ ಅನ್ನುವಂಥ ಮಾತನ್ನು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ.
ಅಂದರೆ ಈಗ ಜಾರಕಿಹೊಳಿ ಕುಟುಂಬ ಬಗ್ಗೆ ಅಭಿಪ್ರಾಯ ಸರಿ ಇಲ್ಲ ಅನ್ನೋದು ನಿಮ್ಮ ಅಭಿಲಾಷೆ. ಈಗ ಬರುವ ಒಂಬತ್ತು ತಾರೀಕಿಗೆ ಅಶೋಕ್ ಪೂಜಾರಿ ಅವರು ತಮ್ಮ ಬೆಂಬಲಿಗರ ಸಭೆ ಕರೆದಿದ್ದಾರೆ. ಇನ್ನೂ ಅವರು ಯಾವ ಪಕ್ಷಕ್ಕೆ ನಾನು ನಿಲ್ತ್ಕೋತೀನಿ, ಯಾವ ಪಕ್ಷಕ್ಕೆ ನಾನು ಟಿಕೆಟ್ ತಗೋತೀನಿ ಅಂತ ಹೇಳಿಲ್ಲ. ಈಗ ಬೆಂಬಲಿಗರ ಸಭೆಯಲ್ಲಿ ಕೂಡ್ಕೊಂಡು ಸರ್ವಸಮ್ಮತ ಅಭ್ಯರ್ಥಿ ನಿಲ್ಲುವುದು ಒಂದು ಯೋಜನೆ ಮಾಡಿದ್ದಾರೆ. ಬೈ ಚಾನ್ಸ್ ಅವರು ಸರ್ವಸಮ್ಮತ ಅಭ್ಯರ್ಥಿಯಾಗಿ ನಿಂತ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಹಿಂದಾಕಿ ಅವರು ಏನಾದರೂ ಶಾಸಕರಾಗಬಹುದಾ?
ಅದು ಇವತ್ತಿನ ವಾತಾವರಣ ಎಲ್ಲ ನೋಡಿದ್ರೆ ಯಾರೇ ಬೇಕಾದವರು ನಿಂತರೂ ಸಹಿತ ಜನರಲ್ ಕಾಂಗ್ರೆಸ್ ಟಿಕೆಟ್ ಸಿಕ್ಕದ್ದಾದ್ರೆ ಅವ್ರ ಹೊರತು ಮತ್ತೊಬ್ಬರು ಯಾರೂ ಬರುವಂಥ ಶಕ್ತಿ ಅಲ್ಲಿ ಇಲ್ಲ.
ಈಗ ಅವರು ಅಶೋಕ್ ಪೂಜಾರಿ ಅವರು ಕೊನೆ ಕ್ಷಣದಲ್ಲಿ ಏನಾದರೂ satish jarkiholi ಮತ್ತು lakhan jarkiholi ಜೊತೆ ಸಂಧಾನ ಮಾಡ್ಕೊಂಡ್ಬಿಟ್ರೆ,
ಅದ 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 ಅದು ಜನರಿಗೆ ಗೊತ್ತದ, ಆದ್ರೆ ನನಗೆ ಅದನ್ನು ಬಾಯಿಲೆ ಅದನ್ನು ಹೇಳಿಸಬೇಡ್ರಿ. ಗೋಕಾಕ್ ಕ್ಷೇತ್ರದೊಳಗೆ ಜನ ಏನೇನು ಮಾತಾಡ್ತಾರೆ ಅನ್ನೋದು ತಮಗೂ ಗೊತ್ತದ, ಜನರಿಗೂ ಗೊತ್ತದ. ಅದಕ್ಕೆ ಅದನ್ನು ಹೆಚ್ಚಿಗೆ ಮಾತಾಡಕ್ಕೆ ಹೋಗುದಿಲ್ಲ.
ಈಗ ಜನರಲ್ದವ್ರಿಗೆ ಟಿಕೆಟ್ ಕೊಟ್ರೆ ಗೋಕಾಕ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟ ಹಾರುವುದು ನಿಶ್ಚಿತ ಅಂತ ನಿಮ್ಮ ಅಭಿಪ್ರಾಯ.
ನಕ್ಕಿ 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 ರೀ ನಕ್ಕಿ ನೂರಕ್ಕೆ ನೂರು ಸತ್ಯ ಹೇಳ್ತಾ ಇದ್ದೇನೆ. ನಾನು ಇಂದಿರಾ ಗಾಂಧಿ ಹತ್ತಿರ ಹೋದವನು, ಸೋನಿಯಾ ಗಾಂಧಿ ಹತ್ತಿರ ಹೋದನು, ರಾಜೀವ್ ಗಾಂಧಿ ಹತ್ತಿರ ಹೋದವದನು, ಎಲ್ಲ ಕೆ ಪಿ ಸಿ ಸಿ ಇರಲಿ ಎ ಐ ಸಿ ಸಿ ಒಳಗೆ ನಾ ಅಡ್ಡ ಅಡ್ಡಾಡಿದನು. ಹಿಂದಿನ ಕಾಂಗ್ರೆಸ್ ಎಲ್ಲ ಹಿರಿಯರ ನನಗೆ ಸಂಪರ್ಕದ ಎಲ್ಲ ಕಾಂಗ್ರೆಸ್ಸಿನ ಶಕ್ತಿಯನ್ನು ನೋಡಿದಾಗ ನಮ್ಮ ಕ್ಷೇತ್ರ ನೂರಕ್ಕೆ ನೂರು ಕಾಂಗ್ರೆಸ್ ಅದ, ಹೆಚ್ಚಿನ ಲೀಡ್ಲಿ ನಾವು ಆರಿಸ್ತರ್ತೋ ಅನ್ನುವಂಥದ್ದು ಧೈರ್ಯ ನಿಮ್ಮ ಮುಂದೆ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೇನೆ.
ಈಗ ಮಾಜಿ ಶಾಸಕ ಫಿರೋಜ್ ಶೇಟ್ ಮತ್ತು ಮಾಜಿ ಶಾಸಕ ಅಶೋಕ್ ಪಟ್ಟಣ್ ಪ್ರಭಾವಿ ಕಾಂಗ್ರೆಸ್ ಧುರೀಣರು. ಇವರು ಗೋಕಾಕ್ದಲ್ಲಿ ಲಖನ್ ಜಾರಕಿಹೊಳಿಗೆ ಟಿಕೆಟ್ ಕೊಡಬಾರದು ಅನ್ನೋದು ಲಾಬಿ ಮಾಡ್ತಾ ಇದ್ದಾರೆ. ಅವರು ಯಾರ ಪರವಾಗಿ, ಈಗ ಯಾವ ಕ್ಯಾಂಡಿಡೇಟ್ ಪರವಾಗಿ ಮಾಡ್ತಾ ಇದ್ದಾರೆ ಅವರು?
ಅಷ್ಟ ದೂರ ಅಭ್ಯಾಸ ನಾವು ಮಾಡಿಲ್ಲ, ಅದಕ್ಕಾಗಿ ಪತ್ ಅದೇ ಆದ್ರೆ ಸಹಿತ ಅವರ ಸೇಟ್ ಇರಲಿ ಪಟ್ಟಣ ಶೆಟ್ಟಿ ಇರಲಿ ಅವ್ರು ಬೀಳ್ತಿರ್ಕಿಲ್ಲ.
ಪತ್ರಿಕೆಯಲ್ಲಿ ಬಂದಿದೆ ಈಗಾಗಲೇ.
ಅಲ್ಲಿ ಕಾಂಗ್ರೆಸ್ ಶಕ್ತಿ ದೊಡ್ಡದದ, ಅವ್ರು ನಮ್ಮ ಕಾರ್ಯಕರ್ತನ ಅವ್ರಿಗೆ ಮೋಸ ಮಾಡಿದ್ದಾರೆ ಅನ್ನುವಂಥ ಮಾತು ಹೇಳ್ತಾನೆ. ಆದ್ರೆ ಅವ್ರು ಕೊಡಲಿ ಕೊಡ್ತಾರೋ ಅವ್ರು ಏನು ಹೇಳ್ತಾರೋ ಅದು ಪಕ್ಕ ನನಗೆ ಅಭ್ಯಾಸ ಇಲ್ಲ. ನಾ ಮತ್ತೊಬ್ಬರ ಬಗ್ಗೆ ಇಲ್ಲಿ ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ.
ಈಗ ಕೊನೆಯ ಮಾತು ಬಸವನಪ್ಪ ಕಂಬಾರ್ ಅವರೇ, ನಿಮ್ಮಿಂದ ಒಂದು ಮನದಾಳದ ಮಾತು ಹೇಳಿ. ಗೋಕಾಕದಲ್ಲಿ, ಗೋಕಾಕ ಕ್ಷೇತ್ರದಲ್ಲಿ ಒಬ್ಬ ಪ್ರತಿಸ್ಪರ್ಧಿ ವ್ಯಕ್ತಿ ಅರ್ಹತೆ ಉಳ್ಳವನು ಕಾಂಗ್ರೆಸ್ನಿಂದ ಯಾವ ರೀತಿ ಕೆ ಪಿ ಸಿ ಸಿ ಮತ್ತು ಎ ಐ ಸಿ ಸಿ ಮೇಲೆ ಪ್ರಭಾವ ಬೀರ್ತಾ ಇದ್ದಾರೆ, ಅವ್ರು ಯಾರು ಈಗ?
ಈಗ ಕೌಜಲಗಿಯವರ ಮನೆತನ ಅಂದ್ರೆ ಬೆಳಗಾವಿ ಜಿಲ್ಲಾದೊಳಗೆ ಪ್ರಸಿದ್ಧ ಮನೆತನದ. ಗೋಕಾಕ ಊರ ನಗರದ ಕ್ಷೇತ್ರದಲ್ಲಿ ಮೆಂಬರ್ ಮತದಾರ ಇದ್ದಾರೆ. ಅವರ ತಂದೆ ಮಾಡಿದಂಥ ಹಿಂದಿನ ಕೆಲಸಗಳೇನದಾವ, ಅರಭಾಯಿ ಭಾಗ ಇರಲಿ, ಗೋಕಾಕ್ ಇರಲಿ, ಬೆಳಗಾವಿ ಇರಲಿ, karnataka ರಾಜ್ಯದೊಳಗೆ ಎಲ್ಲ ಹುದ್ದೆ ಅವರು ಅಲಂಕರಿಸಿದಾರೆ. ಮಂತ್ರಿ ಆಗಿದ್ದರು, ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿದ್ದರು, ಸ್ಪೀಕರ್ ಆಗಿದ್ದರು. ಇಷ್ಟೆಲ್ಲ ಮಾಡಿದ ಅವರ ಒಬ್ಬ ಮಗ ಕಾಂಗ್ರೆಸ್ಸಿನ ಒಂದು ಮನೆತನದ ಒಬ್ಬ ಮಗ ನೀಡಿರ್ತಾನಂದ್ರೆ ಅವನ ಬಗ್ಗೆ ಭಾಳ ಒಲವದ. ಅದಕ್ಕಾಗಿ ಅವನ ಜನ ಎತ್ತಿ ಹಿಡಿತಾರೆ. ಈಗಾಗಲೇ ಅವು ಅವ ಜನರೆಲ್ಲ ಅವನ ಬೆನ್ನ ಹಿಂದೆ ಅದಾರ, ಅವನ ಹೆಚ್ಚಿನ ಬಹುಮತದಿಂದ ಆರಿಸಿ ಬರ್ತಾರ ಅಂತ ಹೇಳಿ ನಾನು ಮಾತಂತ ಹೇಳ್ತಾ ಇದ್ದೆ.
ಈಗ ಕೊನೆ ಒಂದು ಪ್ರಶ್ನೆ, ಗೋಕಾಕ ಮತಕ್ಷೇತ್ರದಲ್ಲಿ ಯಾರಿಗೋ ಕಾಂಗ್ರೆಸ್ ಟಿಕೆಟ್ ಕೊಟ್ಟರು ಸಹಿತ ನೀವು ಕಾಂಗ್ರೆಸ್ ಪಕ್ಷ ಬಿಟ್ಟು ಬೇರೆದವರಿಗೆ ಯಾರನ್ನು ಬೆಂಬಲಿಸುವುದಿಲ್ಲ. ಮೊದಲು ಹೇಗೆ ನೀವು ಕಾರ್ಯಕರ್ತರ ಜೊತೆ ದುಡಿತಿದ್ರ ಅದೇ ರೀತಿ ಎಪ್ಪತ್ತೆರಡು ಹಳ್ಳಿಗಳಿಗೆ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಲಿಕ್ಕೆ ಸಿದ್ಧರಿದ್ದೀರಾ ಅಂದಂಗಾಯ್ತು.
ಹೌದು ಹೌದು ಹೌದು. ಇವತ್ತು ಯಾರಿಗೇ ತಂದ್ರು ಸಹಿತ, ಯಾರೇ ಟಿಕೆಟ್ ತಂದ್ರೆ ಕಾಂಗ್ರೆಸ್ ಟಿಕೆಟ್ ಅವ್ರ ಮೇಲೆ ಅವ್ರು ಕೊಟ್ರೆ ಅವ್ರ ಸಲುವಾಗಿ ನಾ ಆರಿಸಿ ಬರೋ ಸಲುವಾಗಿ ಪ್ರತಿಯೊಂದು ಹಳ್ಳಿಗೆ ಹೋಗಿ ನಾ ದುಡಿಯುವಂಥ ಶಕ್ತಿ ದೇವರು ನಾನು ಕೊಟ್ಟ, ನಾನು ದುಡಿತೇನೆ.
ನಮಸ್ಕಾರ ಬಸವನಪ್ಪ ಕಂಬಾರ್ ಅವರೇ, ನಿಮ್ಮ ಜೊತೆ ಮಾತಾಡಿದ್ದಕ್ಕೆ ನಮ್ಮ ನಂಬರ್ ಒನ್ ಚಾನಲ್ಗೆ ನೀವು ಸಂದರ್ಶನ ಕೊಟ್ಟಿದ್ದೀರಾ. ಮಾನ್ಯ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೀನಿ, ನಮ್ಮ ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಂಬರ್ ಒನ್ ಚಾನಲ್ ಬೆಳೀತಾ ಇದೆ. ಹಿರಿಯ ಮುತ್ಸದಿಗಳು, ರಾಜಕೀಯ ಧುರೀಣರು, ಕೆ ಪಿ ಸಿ ಸಿಯಲ್ಲಿ ಕಾರ್ಯನಿರ್ವಹಿಸಿದವರು ಜಾಫರ್ ಶರೀಫು, ಎಫ್ ಎಂ ಖಾನು, ಆಮೇಲೆ ಗುಂಡೂರಾವ್, ಬಿ ಕೆ ಹರಿಪ್ರಸಾದ್ ಇಂಥ ಮಹಾನ್ ವ್ಯಕ್ತಿಗಳ ಜೊತೆ ನೇರ ಸಂಪರ್ಕ ಇಟ್ಕೊಂಡವರು. ಅಂತ ಮಹಾನ್ ವ್ಯಕ್ತಿಯ ಸಂದರ್ಶನ ಮಾಡಿದ್ದು ಇವತ್ತು ನಮ್ಮ ನಂಬರ್ ಒನ್ ಚಾನಲ್ ಪುಣ್ಯ ಅಂತ ಹೇಳ್ತೀನಿ ನಾನು. ಅದಕ್ಕಾಗಿ ವೀಕ್ಷಕರೇ, ನಮ್ಮ ನಂಬರ್ ಒನ್ ಚಾನಲ್ ತಪ್ಪದೇ ನೋಡಿ, ಈ ಹಿರಿಯರಿಗೆ ನಮಸ್ಕಾರ ಮಾಡಿ ಇದು ಒಂದು ಕಿರು ಸಂದರ್ಶನ ಮುಕ್ತಾಯಗೊಳಿಸುತ್ತೇನೆ. ಕ್ಯಾಮ್ರಾಮನ್ ಹನುಮಂತ್ ಮತ್ತು ಮುಷರಫ್ ಜೊತೆ ನಾನು ಸೈಯದ್. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.